ರೈತರ ಗಮನಕ್ಕೆ, ಏಪ್ರಿಲ್ 30ರೊಳಗೆ ತಪ್ಪದೇ ಈ ಕೆಲಸ ಮಾಡಿ, ಇಲ್ಲವೆಂದರೆ PM Kissan 20ನೇ ಕಂತಿನ ಹಣ ಸಿಗೋದಿಲ್ಲ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಪಿಎಂ ಕಿಸಾನ್ ಯೋಜನೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಭಾರತ ಸರ್ಕಾರದ ಪ್ರಮುಖ ರೈತ ಕಲ್ಯಾಣ ಯೋಜನೆಯಾಗಿದೆ. ಇದರಡಿಯಲ್ಲಿ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ವರ್ಷಕ್ಕೆ ರು 6,000 ನೇರವಾಗಿ ಬ್ಯಾಂಕ್ ಖಾತೆಗೆ ಮೂರು ಕಂತುಗಳಲ್ಲಿ ಹಣವನ್ನು ನೀಡಲಾಗುತ್ತದೆ. ಈ ಹಣವನ್ನು ಬೀಜ, ಗೊಬ್ಬರ, ಸಾಲ ತೀರಿಸುವುದು ಮತ್ತು ಇತರ ಕೃಷಿ ಕಾರ್ಯಗಳಿಗೆ ಬಳಸಲು ರೈತರು ಸ್ವತಂತ್ರರಾಗಿದ್ದಾರೆ. ಪಿಎಂ ಕಿಸಾನ್ 20ನೇ ಕಂತು ಯಾವಾಗ ಬರಲಿದೆ? ಇಲ್ಲಿಯವರೆಗೆ 19 ಕಂತುಗಳು ರೈತರ ಖಾತೆಗೆ ಬಂದಿವೆ. 20ನೇ ಕಂತು ಜೂನ್ 2024ರಲ್ಲಿ ಬಿಡುಗಡೆಯಾಗಲಿದೆ ಎಂದು ನಿರೀಕ್ಷಿಸಲಾಗಿದೆ. ಆದರೆ ಈ ಹಣ ಪಡೆಯಲು ರೈತರು ಏಪ್ರಿಲ್ 30ರೊಳಗೆ ಕೆವೈಸಿ ಮತ್ತು ರೈತ ಗುರುತಿನ ಚೀಟಿ ಪೂರ್ಣಗೊಳಿಸಬೇಕು. 20ನೇ ಕಂತು ಹಣ ಪಡೆಯಲು ಮಾಡಬೇಕಾಗಿರುವಂಥ ಎರಡು ಮುಖ್ಯ ಕೆಲಸಗಳು ಏಪ್ರಿಲ್ 30ರೊಳಗೆ ಮಾಡಿ. ಮೊದಲಿಗೆ ರೈತ ಗುರುತಿನ ಚೀಟಿ ಪಡೆಯಿರಿ. ಕೃಷಿ ಇಲಾಖೆ ರೈತರಿಗೆ ಡಿಜಿಟಲ್ ಗುರುತಿನ ಚೀಟಿ ನೀಡುತ್ತಿದೆ. ಇದರಲ್ಲಿ ರೈತರ ಹೆಸರು, ಜಮೀನಿನ ವಿವರ, ಬೆಳೆ ಮಾಹಿತಿ, ಆಧಾರ್ ಲಿಂಕ್ ಡಿಜಿಟಲ್ ಐಡಿ. ಇದನ್ನು ನಿಮ್ಮ ಹತ್ತಿರದ ಕೃಷಿ ಕಚೇರಿ ಅಥವಾ ಸಿಎಸ್ಸಿ ಕೇಂದ್ರದಲ್ಲಿ ಮಾಡಿಸಿಕೊಳ್ಳಬಹುದು. ಗುರುತಿನ ಚೀಟಿ ಇಲ್ಲದಿದ್ದರೆ 20ನೇ ಕಂತು ಹಣ ನಿಮ್ಮ ಖಾತೆಗೆ ಬರುವುದಿಲ್ಲ. ಕೆವೈಸಿ ಪೂರ್ಣಗೊಳಿಸಿ. ಪಿಎಂ ಕಿಸಾನ್ ಯೋಜನೆಯಲ್ಲಿ ಹಣ ಪಡೆಯಲು ಕೆವೈಸಿಯನ್ನು ಪೂರ್ಣಗೊಳಿಸುವುದು ಕಡ್ಡಾಯ. ಇದನ್ನು ಆನ್ಲೈನ್ ಅಥವಾ ಸಿಎಸ್ಸಿ ಕೇಂದ್ರದಲ್ಲಿ ಮಾಡಬಹುದು. ಆನ್ಲೈನ್ ಕೆವೈಸಿ ಮಾಡುವ ವಿಧಾನ: ಪಿಎಂ ಕಿಸಾನ್ ಅಧಿಕೃತ ವೆಬ್ಸೈಟ್ಗೆ ಲಾಗಿನ್ ಆಗಿ ಇ ಕೆವೈಸಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಆಧಾರ್ ಸಂಖ್ಯೆ ಮತ್ತು ಮೊಬೈಲ್ ನಂಬರನ್ನು ನಮೂದಿಸಿ, ಒಟಿಪಿ ದೃಢೀಕರಿಸಿ. ಕೆವೈಸಿ ಸಫಲವಾಗಿ ಪೂರ್ಣಗೊಂಡಿದೆ ಎಂದು ಮೆಸೇಜ್ ಬರುತ್ತದೆ. ಕೆವೈಸಿ ಇಲ್ಲದಿದ್ದರೆ ಹಣ ನಿಲುಗಡೆಯಾಗುವುದಿಲ್ಲ. ಪಿಎಂ ಕಿಸಾನ್ ಹಣ ಪಡೆಯಲು ಅರ್ಹತೆ: ಭಾರತದ ನಾಗರಿಕನಾಗಿರಬೇಕು. 2 ಹೆಕ್ಟೇರ್ವರೆಗೆ ಜಮೀನು ಹೊಂದಿರುವ ರೈತರು. ಆಧಾರ್ ಮತ್ತು ಬ್ಯಾಂಕ್ ಖಾತೆ ಲಿಂಕ್ ಆಗಿರಬೇಕು. ಯಾರಿಗೆ ಅರ್ಹತೆ ಇಲ್ಲ? ಇನ್ಕಮ್ ಟ್ಯಾಕ್ಸ್ ದಾಖಲೆ ಇರುವವರು, ಸರ್ಕಾರಿ ಉದ್ಯೋಗಿಗಳು, ವೃತ್ತಿಪರ ಡಾಕ್ಟರ್ಸ್, ಇಂಜಿನಿಯರ್ಗಳು. ಪಿಎಂ ಕಿಸಾನ್ 20ನೇ ಕಂತಿನ ಸ್ಥಿತಿ ಪರಿಶೀಲಿಸುವುದು ಹೇಗೆ? ಪಿಎಂ ಕಿಸಾನ್ ಸ್ಟೇಟಸನ್ನು ಚೆಕ್ ಪೇಜ್ಗೆ ಹೋಗಿ ಆಧಾರ್ ಅಥವಾ ಖಾತೆ ಸಂಖ್ಯೆ ನಮೂದಿಸಿ ಗೆಟ್ ಡಾಟಾ ಕ್ಲಿಕ್ ಮಾಡಿದರೆ ನಿಮ್ಮ ಕಂತಿನ ಸ್ಥಿತಿ ತೆರೆದುಕೊಳ್ಳುತ್ತದೆ. ಏಪ್ರಿಲ್ 30, 2024ರೊಳಗೆ ಕೆವೈಸಿ ಮತ್ತು ರೈತ ಗುರುತಿನ ಚೀಟಿ ಪೂರ್ಣಗೊಳಿಸಿ. ಏಪ್ರಿಲ್ 30, 2025ರೊಳಗೆ ಕೆವೈಸಿ ಮತ್ತು ರೈತ ಗುರುತಿನ ಚೀಟಿಯನ್ನು ಪೂರ್ಣಗೊಳಿಸಿ. ಹಳೆಯ ರೈತರು ಸಹ ಕೆವೈಸಿಯನ್ನು ನವೀಕರಿಸಬೇಕು. ಯೋಜನೆಯಿಂದ ಹಣ ಪಡೆಯಲು pmkisan.government.in ನೋಡಿ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.